ರಾಜ್ಯದ ರಾಜಧಾನಿಯನ್ನು ಕಟ್ಟಿ ಬೆಳೆಸಿದ ಮಹಾನ್ ವ್ಯಕ್ತಿ ನಾಡಪ್ರಭು ಕೆಂಪೇಗೌಡರು, ಶಾಸಕ ಟಿ ರಘುಮೂರ್ತಿ. ಬೃಹತ್ ಬೆಂಗಳೂರು ನಗರವನ್ನು ಅದ್ಭುತವಾಗಿ ನಿರ್ಮಿಸಿ ಎಲ್ಲ ಸಮುದಾಯಗಳಿಗೆ ದಾರಿದೀಪ ಮಾಡಿದ್ದಾರೆ ಅಂತ ಶಾಸಕ ಟಿ ರಘುಮೂರ್ತಿ ಅವರು ಬಣ್ಣಿಸಿದರು. ಅವರು ಚಳ್ಳಕೆರೆ ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಏರ್ಪಡಿಸಿದ್ದ ತಾಲೂಕು ಪಂಚಾಯತಿ ಹಾಗೂ ಶಿಕ್ಷಣ ಇಲಾಖೆ ಸಹಯೋಗದಲ್ಲಿ ಆಯೋಜಿಸಿದ್ದ 515ನೇ ನಾಡಪ್ರಭು ಕೆಂಪೇಗೌಡರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಮಾತನಾಡಿದರು. ಸರ್ಕಾರದ ವತಿಯಿಂದ ನಾಡಿನಾದ್ಯಂತ ನಾಡಪ್ರಭು ಕೆಂಪೇಗೌಡರ 515ನೇ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸಲಾಗ್ತಾ ಇದೆ. ಅಲ್ಲದೆ ನಾಡಪ್ರಭು ಕೆಂಪೇಗೌಡರು ಬೆಂಗಳೂರಿನ ಹಲವಾರು ಕೆರೆಗಳನ್ನು ನಿರ್ಮಿಸಿ ಎಲ್ಲ ಸಮುದಾಯಗಳಿಗೆ ಮಾರ್ಗದರ್ಶಕರಾಗಿದ್ದರು ಅಂತ ಹೇಳಿದರು. ಅಲ್ಲದೆ ರಾಜ್ಯದಲ್ಲಿ ತುಂಬ ಶ್ರೀಮಂತವಾಗಿ ಆಳ್ವಿಕೆ ನಡೆಸಿದ ರಾಜಮನೆತನ ಮೈಸೂರು ಒಡೆಯರು ಕೂಡ ಕೆಂಪೇಗೌಡರಿಗೆ ಸಹಾಯಹಸ್ತ ನೀಡಿ ಬೆಂಗಳೂರು ನಗರವನ್ನು ಅತ್ಯುತ್ತಮವಾದ ನಗರವನ್ನು ನಿರ್ಮಿಸುವಲ್ಲಿ ಮೈಸೂರು ಒಡೆಯರು ಕೂಡ ಪಾತ್ರವು ಕೂಡ ತುಂಬ ಪ್ರಮುಖವಾಗಿದೆ ಅಂತ ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿ ರೆಹನ್ ಪಾಷಾ ಅವರು ಮಾತನಾಡಿ, ಬೆಂಗಳೂರು ನಗರವು ಇಷ್ಟು ಸುಂದರವಾಗಿ ಕಾಣಲು ಮೂಲವೇ ನಾಡಪ್ರಭು ಕೆಂಪೇಗೌಡರು. ಕಾರಣ ತಮ್ಮ ಜೀವಿತಾವಧಿಯಲ್ಲಿ ಹಲವಾರು ಕಷ್ಟ ನಷ್ಟಗಳನ್ನು ಅನುಭವಿಸಿ ಬೆಂಗಳೂರು ನಗರವನ್ನು ಅಭಿವೃದ್ಧಿಪಡಿಸುವಲ್ಲಿ ಮುಖ್ಯ ಪಾತ್ರವನ್ನು ವಹಿಸಿದ್ದಾರೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಇಒ ಶಶಿಧರ್, ಸ್ಥಾಯಿ ಸಮಿತಿ ಅಧ್ಯಕ್ಷ ವೀರಭದ್ರಯ್ಯ, ರಾಘವೇಂದ್ರ, ಶ್ರೀನಿವಾಸ್, ನೇತಾಜಿ ಪ್ರಸನ್ನಕುಮಾರ್, ಕವಿತಾ ಬೋರಯ್ಯ, ಸುಮಕ್ಕ, ರಮೇಶ್ ಗೌಡ, ಆನಂದಪ್ಪ, ಪ್ರಶಾಂತ್ ಸೇರಿದಂತೆ ಅನೇಕ ಕಾಂಗ್ರೆಸ್ ಕಾರ್ಯಕರ್ತರು, ಗೌಡ ಸಮುದಾಯದ ನಾಯಕರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಪ್ರಾರ್ಥಿಸಿಕೊಳ್ತೇನೆ ಬಂಧುಗಳೇ. ಒಕ್ಕಲಿಗ ಸಮಾಜದ ಅನೇಕ ಇಲಾಖೆಗಳ ಅಧಿಕಾರಿಗಳು ಮತ್ತು ಅನೇಕ ವಿವಿಧ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು, ಮುಖಂಡರುಗಳು, ಪ್ರಖ್ಯಾತರು, ಸರ್ವ ಸದಸ್ಯರುಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಎಲ್ಲರಿಗೂ ಕೂಡ ನಾಡಪ್ರಭು ಕೆಂಪೇಗೌಡರವರ ಶುಭಾಶಯಗಳನ್ನ ಅರ್ಪಿಸ್ತಾ, ನಾಡಿನೆಲ್ಲೆಡೆ ಇದೇ ದಿನ ಎಲ್ಲ ಶಾಲಾ ಕಾಲೇಜುಗಳಲ್ಲೂ ಕೂಡ ಈ ಒಂದು ಕೆಂಪೇಗೌಡ ಜಯಂತಿ ಕಾರ್ಯಕ್ರಮವನ್ನು ಆಚರಣೆ ಮಾಡಿದ್ದಾರೆ. ಈ ದಿನ ಕೆಂಪೇಗೌಡರವರ ಬಗ್ಗೆ ಅನೇಕ ವಿಷಯಗಳನ್ನ ಉಪನ್ಯಾಸದಲ್ಲಿ ಹೇಳಲಿಕ್ಕೆ ಸರ್ಕಾರಿ ಕಾಲೇಜಿನ ಪ್ರಾಂಶುಪಾಲರಾಗಿರ್ತಕ್ಕಂಥ ರವೀಶ್ ಅಣ್ಣನವರು ಬಂದಿದ್ದಾರೆ. ತಾವೆಲ್ಲರೂ ಕೂಡ ಕಾರ್ಯಕ್ರಮದಲ್ಲಿ ಶಾಂತ ರೀತಿಯಿಂದ ಕುಳಿತು ಕಾರ್ಯಕ್ರಮದ ಯಶಸ್ವಿಗೆ ತಾವೆಲ್ಲರೂ ಕೂಡ ಕಾರಣಕರ್ತರಾಗಬೇಕು ಅಂತೇಳಿ ತಮ್ಮಲ್ಲಿ ನಾನು ಮತ್ತೊಮ್ಮೆ ವಿನಯವಾಗಿ ಪ್ರಾರ್ಥಿಸಿಕೊಳ್ತೇನೆ.
ಭಾಗದ ದಕ್ಷಿಣ ಭಾರತ ದೇಶದಲ್ಲಿ, ದಕ್ಷಿಣ ಭಾರತ ಪ್ರದೇಶದಲ್ಲಿ ಇದ್ದು ಬಹಳಷ್ಟು ಪ್ರಸಿದ್ಧಿ ಆಗ್ಬೇಕಾದ್ರೆ ಕರ್ನಾಟಕ ಅದಕ್ಕೆ ಒಂದು ಕಳಸ ಅಂದ್ರೆ ನಮಗೆ ಬೆಂಗಳೂರು. ಆ ಬೆಂಗಳೂರಿಗೆ ನಿರ್ಮಾಪಕ ಕಟ್ಟದಂತವ್ರು ಬಹುಶಃ ನಮ್ಮ ಕೆಂಪೇಗೌಡರು.
ಆ ಕೆಂಪೇಗೌಡರ ದೂರದೃಷ್ಟಿ, ಅವ್ರಿಗೆ ಇಚ್ಛಾಶಕ್ತಿ ಇರ್ಲಿಲ್ಲ ಅಂದ್ರೆ ಬಹುಶಃ ನಾವು ಅಂತ ಬೆಂಗಳೂರನ್ನ ಕಾಣ್ಲಿಕ್ಕೆ ಆಗ್ತಿದ್ದಿಲ್ಲ. ಅಂತ ಭದ್ರ ಬುನಾದಿಯನ್ನು ಹಾಕಿ ಇಡೀ ವಿಶ್ವನೇ ನೋಡಂತ ಒಂದು ಸಂದರ್ಭದಲ್ಲಿ ಇದೀವಿ ನಾವು. ಹಾಗಾಗಿ ಇಡೀ ಪ್ರಪಂಚದಲ್ಲಿ ಬಹಳಷ್ಟು ಸುಂದರವಾದ ನಗರ ಆ ಬೆಂಗಳೂರು ಅಂತ ಹೇಳಿ ಪ್ರಸಿದ್ಧಿ ಪಡೆದಿದೆ. ಜೊತೆಗೆ ಎಲ್ಲ ರೀತಿಯಲ್ಲಿ ಇತ್ತೀಚಿನ, ಯಾಕಂದ್ರೆ ಕೆಂಪೇಗೌಡರು ಎಲ್ಲರೂ ಮಾಡ್ಲಿಲ್ಲ, ಕೆಂಪೇಗೌಡರು ಮಾಡ್ಲಿಕ್ಕೆ ಒಂದು ಬುನಾದಿಯನ್ನು ಹಾಕಿದ್ರು, ಬೇಸ್ಮೆಂಟ್ ಹಾಕಿದ್ರು, ಜೊತೆಗೆ ಕಟ್ಟಡನ ಕಟ್ಟಿದ್ರು. ಅದಕ್ಕೆ ಈಗ ಬೇರೆ ಬೇರೆ ರೀತಿಯಲ್ಲಿ ನಾವು ಅದನ್ನ ಆಲ್ಟ್ರೇಷನ್ ಏನ್ ಮಾಡ್ತೀವಿ ಬಿಲ್ಡಿಂಗ್ಗಳಿಗೆ, ಆ ರೀತಿಯಾದ ವ್ಯವಸ್ಥೆ ಬೇರೆ ಬೇರೆ ರೀತಿಯಲ್ಲಿ ನಡೀತದೆ. ಅದೇ ಬಿಲ್ಡಿಂಗ್ ನಿಲ್ಸಂಥದ್ದು, ಒಂದು ಬಿಲ್ಡಿಂಗ್ ಇರ್ತದೆ, ಫಸ್ಟ್ ಕಟ್ಟಿದಂಥದ್ದು, ಅದಕ್ಕೆ ಜೋಡಿಸ್ಕೊಂತ ಹೋಗುವಂಥದ್ದು, ಜೊತೆಗೆ ಅದನ್ನ ಆರ್ಕಿಟೆಕ್ಚರ್ ಕೊಡೋಂಥದ್ದು, ಈ ಕೆಲಸ ಈಗ ನಡೆದಿದೆ. ಹಾಗಾಗಿ ನಾವು IT BT ಇರ್ಬೋದು, ಬೇರೆ ಬೇರೆ ಇದರಲ್ಲಿ ಇರ್ಬೋದು, ಕಾಲ ಕಾಲಕ್ಕೆ ನಾವು ಹೋಗ್ತಾ ಇದ್ವಿ. ಆದ್ರೆ ಭದ್ರ ಬುನಾದಿ, ಒಂದು ವಿಶೇಷವಾದ ಒಂದು ಪ್ಲಾನಿಂಗ್ ಏನಂತೀವಿ, ಜೊತೆಗೆ ದೂರದೃಷ್ಟಿ ಏನ್ ಹೇಳ್ತೀವಿ, ಅವೆಲ್ಲನೂ ಕೂಡ ನಾವು ಕೆಂಪೇಗೌಡರಲ್ಲಿ ಕಂಡಿದ್ದೀವಿ. ಬಹಳಷ್ಟು ಜನ ಇತಿಹಾಸದಲ್ಲಿ ನಾವು ನೋಡ್ತೀವಿ, ಬಹಳಷ್ಟು ಜನ ರಾಜ ಮನೆತನದವರು, ಬೇರೆ ಬೇರೆ ವಂಶದವರು ಈ ರಾಜ್ಯನ, ಈ ದೇಶನ ಸಾಮಂತರು ಬಹಳಷ್ಟು ಜನ ಬಹಳ ಬೇರೆ ರೀತಿಯಲ್ಲಿ ಆಳಿದ್ದಾರೆ. ಆದ್ರೆ ಕೆಲವೇ ಕೆಲವರಲ್ಲಿ ನಾವು ಯಾವತ್ತೂ ಕೂಡ ನೆನೆಸಂಥವ್ರು ಕೆಂಪೇಗೌಡರು. ಹಾಗಾಗಿ ಅವ್ರಾಗ್ಲೇ ಆ ಒಂದು ಸಮಾಜದಲ್ಲಿ ಬಹಳಷ್ಟು ಜನ ಈಗ ನಾವು ನೋಡ್ತಾ ಇದೀವಿ, ಬಹುಶಃ ಈ ಸಮಾಜದಲ್ಲಿ ಹುಟ್ಟಿ ಅವ್ರು ಯಾವುದೇ ಪಕ್ಷ ಇದಕ್ಕೆ ಏನೇ ನಿಂತರೂ ಕೂಡ ಅವರು ಒಬ್ಬ ಹಳ್ಳಿನಲ್ಲಿ ಹುಟ್ಟಿ ಈ ದೇಶದ ಪ್ರಧಾನಮಂತ್ರಿ ಆಗ್ತಾರೆ ಈ ಒಂದು ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ ಸಂಗತಿ ನಡೀತಾ ಇದೆ. ಇದೊಂದು ಸರಳವಾದ ಸಮಾರಂಭ ಕಾರ್ಯಕ್ರಮ. ಈ ಸರ್ಕಾರದಿಂದ ನಿಯೋಜಿತಗೊಂಡಂತ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಅಂತ ಮಹಾನ್ ಪುರುಷ ನಾಡಪ್ರಭು ಅಂತ ಹೇಳಿ ಹೆಸರನ್ನು ಪಡೆದು ಜಯಂತಿಯನ್ನ, ಕೆಂಪೇಗೌಡ ಜಯಂತಿಯನ್ನ 515ನೇ ಜಯಂತಿಯನ್ನ ನಾವು ಆಚರಣೆ ಮಾಡ್ತೀವಿ. ಇಂಥ ಸಂದರ್ಭದಲ್ಲಿ ಎಲ್ಲ ತಾಲೂಕಿನ ಎಲ್ಲ ಮುಖಂಡರುಗಳು ಇಲ್ಲಿ ಬಂದು ಭಾಗವಹಿಸಿದ್ದಾರೆ. ಹಾಗಾಗಿ ಈ ಒಂದು ಉತ್ತಮವಾದ ಸರಳತೆಯಿಂದ ಕೂಡಿದ್ರು ಕೂಡ ಎಲ್ಲರೂ ಸೇರಿ ಮಾಡೋಂಥ ಒಂದು ಕಾರ್ಯಕ್ರಮ ಅದು. ಆ ಒಂದು ನಮ್ಮ ನಾಡಪ್ರಭು ಕೆಂಪೇಗೌಡರಿಗೆ ಸಲ್ಲಿಸಿದಂಥ ಒಂದು ನಮನ. ಯಾಕಂದ್ರೆ ಅವರ ಮಾಡಿದಂಥ ಕೆಲಸಕ್ಕೆ ನಾವೆಲ್ಲರೂ ಗೌರವ ಕೊಡೋಂಥ ಒಂದು ಸಂದರ್ಭ. ಯಾಕಂದ್ರೆ ನಾವೆಲ್ಲರೂ ಕೂಡ ನೋಡ್ತಾ ಇದೀವಿ, ಅವರು ಈಗಾಗಲೇ ಅದನ್ನ ಈ ಸಭೆಯನ್ನು ಉದ್ದೇಶಿಸಿ ನಮ್ಮ ರವೀಶ್ ಅವರು ಜೂನಿಯರ್ ಕಾಲೇಜ್ನ ಅವರು ಪ್ರಾಂಶುಪಾಲರು, ಜೊತೆಗೆ ಸಮಾಜದ ಒಬ್ಬ ಮುಖಂಡರು, ಜೊತೆಗೆ ತಾಲೂಕಿನ ಸಮಾಜದ ಕಾರ್ಯದರ್ಶಿಗಳು ಕೂಡ ಇಚ್ಛಾಶಕ್ತಿಯನ್ನ ಪ್ರದರ್ಶನ ಮಾಡಿದ್ರು. ಅವರ ಸೊಸೆ ಯಾವ ರೀತಿಯಾಗಿ ಸ್ಪಂದಿಸಿದ್ರು ಎಲ್ಲ ನೀವೆಲ್ಲ ಕೇಳಿದ್ರಿ. ಬಹುಶಃ ಆಗಿನ ಸಂದರ್ಭದಲ್ಲಿ ನಾವೆಲ್ಲ ನೋಡ್ತಾ ಇದ್ವಿ, ಈಗಿನ ರಾಜಕೀಯ ಪರಿಸ್ಥಿತಿನಲ್ಲಿ ನಾವು ಹಿಂದಕ್ಕೆ ಹೋದಂಥ ಸಂದರ್ಭದಲ್ಲಿ ನಾಡಗೌಡರ, ನಮ್ಮ ಕೆಂಪೇಗೌಡರ ಮನಸ್ಥಿತಿ, ಇಚ್ಛಾಶಕ್ತಿ, ಅವರ ದೂರದೃಷ್ಟಿ ಅವನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಈಗಿನ ಜನಪ್ರತಿನಿಧಿಗಳು, ನನ್ನನ್ನು ಸೇರಿ ಎಲ್ಲ ಹಂತದ ಜನಪ್ರತಿನಿಧಿಗಳು ಆ ರೀತಿಯಾದ ಒಂದು ದೂರದೃಷ್ಟಿಯನ್ನು ಇಟ್ಟು ನಾವೇನು ಮಾಡ್ತಾ ಇದೀವಿ ಅದು ಮುಂದಿನ ಜನಾಂಗಕ್ಕೆ, ಮುಂದಿನ ಪೀಳಿಗೆಗೆ ಅನುಕೂಲ ಆಗಬೇಕು. ಆ ರೀತಿಯಾದ ಯೋಜನೆಗಳನ್ನ ನಮ್ಮ ಕೆಂಪೇಗೌಡರು ಮಾಡಿದ್ದಾರೆ. ಅದೇ ರೀತಿಯಾದ ಒಂದು ಮನಸ್ಥಿತಿ ನಮ್ಗೆಲ್ರಿಗೂ ಬೇಕಾಗಿದೆ. ಗ್ರಾಮ ಪಂಚಾಯತಿ ಸದಸ್ಯರಿಂದ ಹಿಡಿದು ಕೊನೆಯ ಹಂತದವರೆಗೂ ಎಲ್ಲ ಹಂತದ ಜನಪ್ರತಿನಿಧಿಗಳ ಮನಸ್ಥಿತಿ, ಇಚ್ಛಾಶಕ್ತಿ ಆ ರೀತಿಯಾಗಿರ್ಬೇಕು. ಅದಕ್ಕೆ ಉದಾಹರಣೆ ನಮ್ಮ ಕೆಂಪೇಗೌಡರವರು. ಹಾಗಾಗಿ ಈಗಿನ ಒಂದು ಕರ್ನಾಟಕದಲ್ಲಿ ಬಹುಶಃ ಕರ್ನಾಟಕ ರಾಜ್ಯ
ವಿಜಯನಗರ ಸಾಮ್ರಾಜ್ಯದ ಕೆಳಗೆ ಸಾಮಂತ ರಾಜ್ಯವಾದ ಯಲಹಂಕದ ಪಾಳೆಗಾರರಾಗಿದ್ದರು. ಅವರು ಹಂಪೆ ನೋಡಿದ ತಕ್ಷಣ ಏನಾಯ್ತು ಅಂದ್ರೆ, ನಾನು ಅದೇ ಥರ ಒಂದು ನಗರ ಮಾಡಬೇಕು ಅಂತ ಅವರಿಗೆ ಮನಸ್ಸಲ್ಲಿ ಬಂದಿದ ತಕ್ಷಣ ವಿಜಯನಗರ ಅರಸರಾಗಿದ್ದಂಥ ಅಚ್ಯುತರಾಯರ ಹತ್ರ ಅಪ್ಪಣೆ ತಗೊಂಡು ಬೆಂಗಳೂರು ನಗರನ ಕಟ್ಟೋದಕ್ಕೆ ಪ್ರಾರಂಭ ಮಾಡ್ತಾರೆ. ಪ್ರಾರಂಭ ಮಾಡಬೇಕಾದ್ರೆ ನಗರ ಅಷ್ಟೇ ಅಲ್ಲ, ಮುಂದಿನ ದೂರದೃಷ್ಟಿ ಇಟ್ಕೊಂಡು ಯಾವ ರೀತಿ ಕಟ್ಟಬೇಕು ಅಂತ ಅವ್ರ ಮನಸ್ಸಿಗೆ ಬಂದಾಗ ತಮ್ಮ ಸಹಚರರ ಜೊತೆ ಎಲ್ಲ ಮಾತಾಡಿ ಬೆಂಗಳೂರು ನಗರವನ್ನು ಕಟ್ತಾರೆ. ಆ ಬೆಂಗಳೂರು ನಗರವನ್ನು ಕಟ್ಟಿರೋದ್ರಿಂದಲೇ ಇವತ್ತು ಅದು ನಮ್ಮ ರಾಜಧಾನಿಯಾಗಿದೆ ಮತ್ತೆ ಪ್ರಪಂಚದಲ್ಲಿ ಎಲ್ಲರೂ ನೋಡೋ ಅಂತ ನಗರ ಆಗಿ ಬೆಳೆದಿದೆ. ಅದೇ ರೀತಿ not only Nagar, even ಅವ್ರು ಸಾಮಾಜಿಕ ಕಳಕಳಿಯನ್ನು ಹೊಂದಿರ್ತಾರೆ. ಈ ಎರಡು ಮಾತು ಹೇಳಿ ನಾನು ನನ್ನ ಮಾತನ್ನು ಮುಗಿಸ್ತೇನೆ.
ಅಂದರೆ ನಮ್ಮ ಯಲಹಂಕದ ಪ್ರಭುಗಳು. ಯಲಹಂಕ ಅಂದ ತಕ್ಷಣ ನಮಗೆ ಬರುವಂತಹ ಒಬ್ಬ ವ್ಯಕ್ತಿ ಅಂದರೆ ರಣಭೈರೇಗೌಡರ ವಂಶ. ಆ ರಣಭೈರೇಗೌಡರ ವಂಶದ ಕುಡಿಯಾಗಿರ್ತಕ್ಕಂಥ ಕೆಂಪು ನಂಜೇಗೌಡರು, ಇವರ ಒಂದು ಸ್ವಾಮಿ ನಿಷ್ಠೆ, ಇವರ ರಾಜ್ಯ ವೈಖರಿ, ಇವರು ನಡ್ಕೊಳ್ತಕ್ಕಂಥ ಒಂದು ರೀತಿ, ವಿಜಯನಗರ ಸಾಮ್ರಾಜ್ಯಕ್ಕೆ ಅವರು ಅಭಿವೃದ್ಧಿಗಾಗಿ ಶ್ರಮಿಸಿರ್ತಕ್ಕಂಥ ಒಂದು ಶ್ರಮ, ಇದೆಲ್ಲದೂ ಕೂಡ ಶ್ರೀಕೃಷ್ಣ ದೇವರಾಯರಿಗೆ ತುಂಬ ಅಚ್ಚುಮೆಚ್ಚಿನ ಸಾಮಂತರಾಜರಾಗಿ ಅವರು ತೋರ್ತಾರೆ. ಅವರಿಗೆ 4 ಜನ ಗಂಡು ಮಕ್ಕಳು.